ನಮಸ್ಕಾರ ವೀಕ್ಷಕರೇ, ಸುಮಂಗಲಿ ಕನ್ನಡ ಟಿವಿಗೆ ಸ್ವಾಗತ. ನಾನು ಅದ್ವಿಕಾ. ಹೊಸ ಉಂಡವಾಡಿ ಶ್ರೀ ಕ್ಷೇತ್ರ ಶನಿಮಠದಲ್ಲಿ ಶ್ರೀ ಶನೇಶ್ವರ ಸ್ವಾಮಿರವರ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಸಮೀಪದ ಹೊಸ ಉಂಡವಾಡಿ ಗ್ರಾಮದಲ್ಲಿ ಶನಿ ಸಿಂಗನಾಪುರ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ಕ್ಷೇತ್ರ ಶನಿಮಠದಲ್ಲಿ ಶ್ರೀ ಶನೀಶ್ವರ ಸ್ವಾಮಿರವರ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವವು ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಐದು ಮತ್ತು ಆರರಂದು ಬುಧವಾರ ಮತ್ತು ಗುರುವಾರ ಎರಡು ದಿನಗಳು ವಿಜೃಂಭಣೆಯಿಂದ ನಡೆಯಲಿದೆ. ಶ್ರೀ ಶನೇಶ್ವರ ಸ್ವಾಮಿರವರ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಮೊದಲನೇ ದಿನ ಜೂನ್ ಐದರಂದು ಬುಧವಾರ ಮಧ್ಯಾಹ್ನ ಶ್ರೀ ಕ್ಷೇತ್ರ ಶನಿಮಠದ ಅಧ್ಯಕ್ಷರು ಹಾಗೂ ಗುರೂಜಿಗಳಾದ ಡಾಕ್ಟರ್ ರುದ್ರೇಶ್ ಪ್ರಸಾದ್ ರವರ ನೇತೃತ್ವದಲ್ಲಿ ಶನೇಶ್ವರ ಸ್ವಾಮಿರವರ ಉತ್ಸವವು ಹೂವು ಹೊಂಬಾಳೆಯೊಂದಿಗೆ ಹೊರಟು ಕೆಆರ್ಎಸ್ನ ಅರಳಿಕಟ್ಟೆಯಿಂದ ಹೊಸ ಉಂಡವಾಡಿ ಗ್ರಾಮದ ಮುಖ್ಯ ರಾಜಬೀದಿಗಳಲ್ಲಿ ನಂದಿಧ್ವಜ, ವೀರಗಾಸೆ, ಪೂಜಾ, ಕುಣಿತ, ಭದ್ರಕಾಳಿ, ತಮಟೆ, ನಗಾರಿ, ನಾಸಿಕ್ ಹಾಗೂ ಮಂಗಳವಾದ್ಯದೊಂದಿಗೆ ಶ್ರೀ ಶನೇಶ್ವರ ಸ್ವಾಮಿರವರ ಉತ್ಸವ ನಡೆದು ಶ್ರೀ ಕ್ಷೇತ್ರ ಮಠಕ್ಕೆ ಬಂದು ತಲುಪುವುದು. ಆನಂತರ ಮಹಾಮಂಗಳಾರತಿಯೊಂದಿಗೆ ಪ್ರಸಾದ ವಿನಿಯೋಗವಾಗುವುದು. ನಂತರ ಅದೇ ದಿನ ರಾತ್ರಿ ಒಂಬತ್ತು ಗಂಟೆಗೆ ಸೋಮಣ್ಣರವರ ತಂಡದಿಂದ ಶ್ರೀ ಶನಿದೇವರ ಹರಿಕತೆಯನ್ನ ಏರ್ಪಡಿಸಲಾಗಿದೆ. ಮರುದಿನ ಜೂನ್ ಆರರಂದು ಗುರುವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶನಿದೇವರಿಗೆ ಅಭಿಷೇಕ, ಹೋಮ, ನವಗ್ರಹ ಶಾಂತಿ, ಉತ್ಸವ ಮುಂತಾದ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಎಲ್ಲಾ ಧಾರ್ಮಿಕ ಪೂಜಾ ಕಾರ್ಯಕ್ರಮ ಮುಗಿದ ನಂತರ ನಡೆಯುವ ಸಮಾರಂಭದಲ್ಲಿ ಸರ್ವಾರ್ಥದಾರರು ಹಾಗೂ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು. ಇದೇ ಸಂದರ್ಭ ಮಧ್ಯಾಹ್ನ ಒಂದು ಗಂಟೆಗೆ ಶನಿಮಠದ ವತಿಯಿಂದ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿದೆ. ಇದೇ ಜೂನ್ ತಿಂಗಳು ಐದು ಮತ್ತು ಆರರಂದು ಬುಧವಾರ ಮತ್ತು ಗುರುವಾರ ಎರಡು ದಿನಗಳು ನಡೆಯುವ ಶ್ರೀ ಶನೇಶ್ವರ ಸ್ವಾಮಿರವರ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶನೇಶ್ವರ ಸ್ವಾಮಿರವರ ಕೃಪೆಗೆ ಪಾತ್ರರಾಗಬೇಕು ಎಂದು ಶ್ರೀ ಕ್ಷೇತ್ರ ಶನಿಮಠದ ಅಧ್ಯಕ್ಷರು ಹಾಗೂ ಗುರುಜಿರವರು ಕೋರಿದ್ದಾರೆ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಶನಿಮಠ ಅಂತ ದೇವಸ್ಥಾನ ಇದೆ. ಅಲ್ಲಿ ಹೊಸುಂಡವಾಡಿ ಗ್ರಾಮದಲ್ಲಿ ನೆಲೆಸಿರುವಂಥ ಶನಿಮಠ ಭಗವಂತ ನೆಲೆಸಿರ್ತಾನೆ. ಅಲ್ಲಿ ಎಂಟನೇ ವಾರ್ಷ ವಾರ್ಷಿಕೋ ವಾರ್ಷಿಕೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರ ಅಂಗವಾಗಿ ನಮ್ಮ ಅನ್ನದ ಶ್ರೀ ಅನ್ನದಾತ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತ ಕಣ್ಣು ತಪಾಸಣೆ, ಆರೋಗ್ಯ ತಪಾಸಣೆ, ಕನ್ನಡಕ ವಿತರಣೆ ಉಚಿತವಾಗಿ ನಾವು ಅವತ್ತಿನ ದಿನ ಎಂಟನೇ ಒಂಬತ್ತನೇ ಎಂಟನೇ ಆರನೇ ತಾರೀಕಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ತಾವು ಭಕ್ತಾದಿಗಳು ಮತ್ತು ಎಲ್ಲ ಹಿತೈಷಿಗಳು ತಾವು ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಂ ಶ್ರೀ ಭಗವಾನ್ ಶನೇಶ್ವರಾಯ ನಮಃ. ಶ್ರೀ ಕ್ಷೇತ್ರ ಹೊಸೌಡೋಡ್ ಎಂಬ ಗ್ರಾಮದಲ್ಲಿ ಶನಿ ಸಿಂಗಾಪುರ ಎಂಬ ಕ್ಷೇತ್ರದಲ್ಲಿ ನಮ್ಮ ಶನೇಶ್ವರ ಸ್ವಾಮಿಯವರ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಐದು ಆರು ಅಂದರೆ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರ ರಥೋತ್ಸವ ಆಗುತ್ತೆ. ಜನಪದ ಕಲಾ ತಂಡದೊಡನೆ ವೈಭವವಾಗಿ ಭಗವಂತನ ಸೇವೆ ರಾಜಬೀದಿಯಲ್ಲಿ ಗ್ರಾಮದಲ್ಲಿ ನಡೆಯುತ್ತೆ. ಅನಂತರ ಆರನೇ ತಾರೀಕು ಗುರುವಾರ ಸ್ವಾಮಿಯವರಿಗೆ ಅಭಿಷೇಕ, ಹೋಮಗಳು, ಪೂಜೆ ಕಾರ್ಯಕ್ರಮ ಕೈಗೊಂಡು ಬಂದ ಭಕ್ತರಿಗೆ ಸನ್ಮಾನ, ಅನ್ನಸಂತರ್ಪಣೆ ನಡೆಯುತ್ತೆ. ಹೀಗೆ ನಾಡಿನ ಎಲ್ಲ ಜನತೆಯಲ್ಲಿ ಎಲ್ಲ ನಾಡಿನಂಥ ನಮ್ಮ ಕನ್ನಡ ಜಿಲ್ಲೆಯಲ್ಲಿ ಮೂಲೆ ಮೂಲೆಯಿಂದ ಕೂಡ ಸರ್ವ ಭಕ್ತರು ಆಗಮಿಸ್ತಿದ್ದಾರೆ. ಈ ಭಗವಂತ ಪಾದಕ್ಕೆ ಪಾತ್ರರಾಗ್ತಾರೆ. ಹೀಗೆ ಹೇಳುತ್ತಾ ನಾವು ಶನಿಮಠ ಗುರೂಜಿ.
ಇದೇ ತಿಂಗಳು ಐದನೇ ತಾರೀಕು ಶನೈಶ್ವರನ ಮೆರವಣಿಗೆ ಗ್ರಾಮ ಸುತ್ತಮುತ್ತಲೆಲ್ಲ ನಡೆಯಲಿದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ನಮ್ಮ ಮಠಕ್ಕೆ, ಈ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಬಂದು ಪ ಸಹಕರಿಸಬೇಕು ಅಂತ ನಾವು ಇಲ್ಲಿ ಕೇಳ್ಕೊತಾ ಇದ್ದೀವಿ.
ಈ ಹೊಸಂಡೋಡಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಶನಿಮಠದಲ್ಲಿ ಜುಲೈ ತಿಂಗಳಲ್ಲಿ ನಡೆಯಲಿರುವ ಜಾತ್ರೆ ಮಹೋತ್ಸವ ಐದು ಐದನೇ ತಾರೀಕು ಮತ್ತು ಆರನೇ ತಾರೀಕಲ್ಲಿ ಜಾತ್ರೆ ಮಹೋತ್ಸವ ನಡೆಯಲಿದೆ. ದಯವಿಟ್ಟು ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಜಾತ್ರೆ ಮಹೋತ್ಸವಕ್ಕೆ ಆಗಮಿಸಿ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತಿರುವೆನು.
ಶ್ರೀ ಕ್ಷೇತ್ರ ಶನಿಮಠದಲ್ಲಿ ಪ್ರಧಾನವಾಗಿ ಶ್ರೀ ಶನೀಶ್ವರ ಸ್ವಾಮಿರವರನ್ನ ಪೂಜಿಸಲಾಗುತ್ತಿದ್ದು, ಇದರೊಂದಿಗೆ ಗಣಪತಿ, ಶಿವ, ಚಾಮುಂಡೇಶ್ವರಿ, ಆಂಜನೇಯ, ನವಗ್ರಹ ಹಾಗೂ ಶ್ರೀ ಸಾಯಿರವರನ್ನು ಮೂರ್ತಿಗಳನ್ನು ಸ್ಥಾಪಿಸಿ ನಿತ್ಯ ಪೂಜಿಸಲಾಗುತ್ತಿದೆ. ಇದಾಗಿತ್ತು ಇವತ್ತಿನ sumangali kannada tv news. ನಮಸ್ತೆ.